ನಮಸ್ತೆ, terrace garden and recipe. ಇದು ಸ್ವಲ್ಪ ಗಾರ್ಡನ್ ಅಪ್ಡೇಟ್ ಕೊಡ್ತಾ ಇದ್ದೀನಿ ನೋಡಿ, ಯಾವ ಥರ ಇದೆ ಅಂತ. ಇಲ್ಲಿ ಕಾಡು ಥರ ಬೆಳೆದಿದೆ, ಚೆನ್ನಾಗಿ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ. ಆಮೇಲೆ ಇಲ್ಲಿ ನಾನು ಅರಶಿನ ಹಾರ್ವೆಸ್ಟ್ ಮಾಡಿದ್ದು ಪಾಟ್ಗಳೆಲ್ಲ ತೊಳೆದಿದ್ನಲ್ವ, ಅದು ತಿರ್ಗಾ ಮಾರನೇ ದಿನ ರಿಪಾಟು ಮಾಡಿದೆ. ವೇಸ್ಟೆಲ್ಲ ಹಾಕ್ಬಿಟ್ಟು, ವೇಸ್ಟ್ ತುಂಬ ಇತ್ತಲ್ವ, ಅದನ್ನೆಲ್ಲ ಹಾಕಿ ಮಾಡಿದ್ದೀನಿ. ಇದು ಗುಲಾಬಿ ಗಿಡದಲ್ಲಿ ತುಂಬ ಹುಳ. ಗುಲಾಬಿ ಗಿಡ ಒಂದೇ ಅಲ್ಲ, ದಾಸವಾಳ ಪ್ರತಿಯೊಂದು ಗಿಡದಲ್ಲಿದೆ. ಜಾಸ್ತಿ ಇರೋದು ಗುಲಾಬಿ ಗಿಡ, ದಾಸವಾಳದಲ್ಲಿ ಒಂದು 4 ಗಿಡದಲ್ಲಿದೆ. ಅದನ್ನು ಫಸ್ಟು ತೆಗಿಬೇಕು. ನೋಡಿಸ್ತೀನಿ, ಮೇಲ್ಗಡೆ ನಿಮಗೆ ಹೆಲ್ದಿಯಾಗೇ ಕಾಣಿಸ್ತಾ ಇದ್ದಾವೆ ಎಲೆ. ಕೆಳಗಡೆ ತಿರುಗಿಸಿ ನೋಡಿದ್ರೆ ಅದರ ಎಲೆ ಕೆಳಗಡೆ ಎಲ್ಲ ಬೆಸ್ಟು ವೈಟು ಆರುತ್ತಲ್ಲ, ಆ ಥರ ಹುಳ ಇದೆ. ಅದರ ಬಲೆ ಥರ ಎಣೆದ್ಕೊಂಡಿರೋದು ಎಲ್ಲ ಇದೆ. ಫಸ್ಟ್ ಇದನ್ನು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡೇ ನಾವು ಏನಾದ್ರು ಗಾರ್ಡನ್ ಕೆಲಸ ಮಾಡೋಕ್ಕೆ ಶುರು ಮಾಡಬೇಕು. ನಾವು ಹಂಗೆ ಮಾಡ್ಕೊಂಡು ಕುಂತ್ರೆ ಅವು ಆರ ಅದು ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಪೂರ್ತಿ ಗಾರ್ಡನ್ ಸ್ಪ್ರೆಡ್ ಆಗ್ತವೆ. ಆರೋದ್ರಿಂದ ಬೇಗನೆ ಸ್ಪ್ರೆಡ್ ಆಗುತ್ತೆ ನೋಡಿ. ಅದು ಆಪಿಕ್ಕಿ ಕಿತ್ತಾಕಿತ್ತಲ್ಲ ಮಣ್ಣು, ಅದನ್ನು ಸರಿ ಮಾಡಿದ್ವಿ. ಇಲ್ಲಿ ತೋರಿಸ್ತೀನಿ ನೋಡಿ ಹುಳ ದಾಸವಾಳದಲ್ಲಿ. ಇದರಲ್ಲಿ ಒಂದು 5-6 ಹುಳ ಕೂತಿದ್ದಾವೆ, ಸುತ್ತ ಗೂಡು ಕಟ್ಕೊಂಡಿದ್ದಾವೆ. ಆ ಹುಳ ಆರಕ್ಕೆ ಬಿಡಬಾರ್ದು. ನಾವು ಕಿತ್ತಿದ ತಕ್ಷಣ ಆ ಹುಳಗಳು ಅಲ್ಲೇ ಸಾಯಿಸ್ಬಿಡ್ಬೇಕು ಅದರಿಂದ. ಇಲ್ಲಾಂದರೆ ಅವು ಇನ್ನೊಂದು ಕಡೆ ಹೋಗಿ ಆರುತ್ತೆ, ಕುತ್ಕೊಳ್ಳುತ್ತೆ. ಕಾರೋದ್ರಿಂದ ಬೇಗನೆ ಕುತ್ಕೊಳ್ಳುತ್ತೆ. ಈ ಥರ ನೋಡಿ ನೋಡಿ ಎಷ್ಟು ಅಂತ ಕಿತ್ತಕ್ಕಾಗುತ್ತೆ. ಅದಕ್ಕೆ ಏನಾರು ಔಷಧಿ ಹೊಡಿಬೇಕು. 1 2 ಇದ್ದರೆ ಏನಾರು ಮಾಡ್ಬೋದಾಗಿತ್ತು. ತುಂಬ ಗಿಡಕ್ಕೆ ಬಂದಿತ್ತು, ನೋಡಿದೆ ನಾನು. ತುಂಬ ಗಿಡಕ್ಕೆ ಬಂದಿರೋದ್ರಿಂದ ಇವಾಗ ಗಾರ್ಡನ್ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಅದಕ್ಕೆ ಏನಾದ್ರು ಹೊಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನಾನು ನೀಮ್ ಆಯಿಲ್ ಹೊಡೆದ್ರೂ ಸ್ವಲ್ಪ ಕಷ್ಟ, ತುಂಬ ಹೊತ್ತಾಗುತ್ತೆ ನೋಡಿ. ಇಲ್ಲಿ ದಾಸವಾಳದ ಗಿಡಕ್ಕೂ ತುಂಬ ಆಗಿದ್ದಾವೆ ಈ ಸೈಡು. ಸ್ವಲ್ಪ ಲೈಜಿಲ್ ಹಾಕಿ ಹೊಡೆದ್ಬಿಟ್ರೆ ಬೇಗನೆ ಕಂಟ್ರೋಲ್ ಬರುತ್ತೆ. ಅಂದರೆ ಒಂದು 3-4 ದಿನ ಬಿಟ್ಟು ಬಿಟ್ಟು ಹೊಡಿತಾ ಇರಬೇಕು. ಅವು ಆರಿ ಆರಿ ಅಲ್ಲಿ ಅಲ್ಲಿ ಸ್ಪ್ರೆಡ್ ಆಗಿರುತ್ತೆ, ಸ್ವಲ್ಪ ಹೋಗುತ್ತೆ. ಕಂಟಿನ್ಯೂ ಆಗಿ ವಾರದಲ್ಲಿ 2 ಸರಿ ಹೊಡಿತಾ ಇದ್ದರೆ ಅವು ಕಂಟ್ರೋಲು ಬರುತ್ತೆ. ಒಂದು ಸರಿ ಹೊಡೆದ್ಬಿಟ್ಟು ನಾನು ಕ್ಲೀನಿಂಗ್ ಕುತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾಯಿದ್ದೀನಿ ಎಲ್ಲೆಲ್ಲಿ ಆದಷ್ಟು ಕೈಯಲ್ಲೂ ಹೊಸ್ಗೆ ಅವನ್ನ ಸಾಯ್ಸೋಕ್ಕೆ ಪ್ರಯತ್ನ ಪಟ್ಟೆ. ಆದರೆ ತುಂಬ ಜಾಸ್ತಿ ಇರೋದ್ರಿಂದ ಅದನ್ನು ಇನ್ನು ಒಂಚೂರು ಲೈಜಿಲ್ ಹಾಕಿ ಹೊಡೆದೇ ಬಿಡೋಣ ಅಂತೇಳಿ ಹೊಡಿತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಮಾಡೋದು ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಹಂಗೆ ಹೊಸಬ್ರು ನೋಡ್ತಾಯಿದ್ರೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಸಪೋರ್ಟ್ ಮಾಡಿ. ನೋಡಿದವರಂತೂ ತುಂಬ ಲೈಕ್ ಕೊಡಿ ಅಂತ ಕೇಳ್ತಾಯಿದ್ದೀನಿ. ನೋಡಿ, ಇವು ನಾನು ಎಲ್ಲ ಹಾರ್ವೆಸ್ಟ್ ಮಾಡಿದ್ನಲ್ಲ ಅರಶಿನ, ಅಷ್ಟು ಪಾಟನ್ನು ಗಾರ್ಡನ್ ವೇಸ್ಟ್ ಹಾಕ್ಬಿಟ್ಟೆ. 5 ಪಾಟನ್ನು ರಿಪಾಟ್ ಮಾಡಿದ್ದೀನಿ. ಅಷ್ಟು ಪಾಟ್ಗೂ ಅಷ್ಟು ಗಾರ್ಡನ್ ವೇಸ್ಟ್ ಸಿಕ್ಕಿತ್ತು ಅಂದರೆ ನಿಮಗೆ ಗೊತ್ತಾಗಿರ್ಬೋದು ಗಾರ್ಡನಲ್ಲಿ ಎಷ್ಟು ಗಲೀಜಿತ್ತು ಅಂತ. ಅದನ್ನೆಲ್ಲ ತೆಗೆದಿದ್ದೀನಿ. ಮೊದಲ ದಿನ, ಎರಡನೇ ದಿನ ತೆಗೆದ್ಬಿಟ್ಟು ಮೂರನೇ ದಿನ ನಾನು ಹಾರ್ವೆಸ್ಟ್ ಮಾಡಿ ಅದನ್ನು ತೊಳೆದು ಎಲ್ಲ ಮಾಡಿದ್ದೀನಿ. ಆಮೇಲೆ ಇಲ್ಲೂ ಕೂಡ ತುಂಬ ಹರಡ್ಬಿಟ್ಟಿದ್ರು ಹೆಂಗೆ ಬೇಕೋ ಹಂಗೆ. ಅಲ್ಲಿ ಯಾರೋ ಒಂದು ಸ್ವಲ್ಪ ಅದು ಎಣ್ಣೆ ಕ್ಯಾನ್ಗಳು. ಅವು ನಮಗೆ ಗೊತ್ತಿರೋರು ಕೊಟ್ಟಿದ್ದರು ಗಿಡ ಹಾಕಕ್ಕೆ ಬರುತ್ತೆ ಅಂತ. 10 ಲೀಟ್ರ್ ಎಣ್ಣೆ ಕ್ಯಾನ್ ದೊಡ್ಡದಾಗೇ ಇದೆ ಸುಮಾರಾಗಿ. ಅವನ್ನು ಹಂಗೆ ಹಂಗೆ ಇಟ್ಟಿದ್ರು. ಇಲ್ಲೊಂದು ಸ್ವಲ್ಪ ಸರಿ ಮಾಡಿದೆ ಅವತ್ತು. ಎಲ್ಲ ಸರಿ ಮಾಡಿಬಿಟ್ಟು ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿಬಿಟ್ಟು ಎಲ್ಲೆಲ್ಲಿ ಫಸ್ಟ್ ಸರಿ ಮಾಡಬೇಕು ಮಾಡಿ ಅರಿಶಿನ ತೊಳೆದಾಕಿದ್ನಲ್ವ, ತಿರ್ಗಾ ಒಂದಿನ ಒಣಗಾಕಿದ್ದೆ ಮನೆಯಲ್ಲೇ ಬಟ್ಟೆಯಲ್ಲಿ. ಇನ್ನು ಇವತ್ತು ಅದನ್ನೆಲ್ಲ ಕ್ಲೀನ್ ಆದಮೇಲೆ ಕುತ್ಕೊಂಡು ಮಾಡಿ ಮೇಲೆ ಸ್ವಲ್ಪ ಹಚ್ಚಿದೆ. ಸುಮಾರು ಒಂದು 5 kg ಅಷ್ಟು ಇರೋದಕ್ಕೆ ಒಬ್ಬಳೇ ಹಚ್ಚೋಕ್ಕೆ ತುಂಬ ಹೊತ್ತೇ ತಗೊಳ್ತು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ರೆಸ್ಟ್ ಬಿಟ್ಟು ಬಿಟ್ಟು ರೆಸ್ಟ್ ತೊಗೊಂಡು ಮಧ್ಯ ಮಧ್ಯದಲ್ಲಿ ಪೂರ್ತಿ ರಾತ್ರಿ ಅಷ್ಟೊತ್ತಿಗೆ ಪೂರ್ತಿ ಅರಿಶಿನ ಹೆಚ್ಚಿಬಿಟ್ಟು ಈ ಥರ ಬಟ್ಟೆ ಮೇಲೆ ಒಣಗಾಕಿದ್ದೀನಿ. ತಿರ್ಗಾ ಬೆಳಗ್ಗೆ ಬಿಸಿಲಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಿಸಿಲಲ್ಲಿಟ್ಟರೆ ಸುಮಾರು ಒಂದು 3-4 ದಿನಕ್ಕೆ ಒಣಗುತ್ತೆ. ಆವಾಗ ನಾವು ಪುಡಿ ಮಾಡ್ಕೊಳ್ಬೋದು, ಯಾವಾಗ ಬೇಕಾದ್ರೂ ಮಾಡ್ಬೋದು. ಒಣಗಿಸಿಟ್ಕೊಂಬಿಟ್ರೆ ಪುಡಿ ನೀವು ಅವತ್ತೇ ಮಾಡಬೇಕು ಅಂತಿಲ್ಲ, ಒಂದು ಡಬ್ಬಿಗೋ ಅಥವಾ ಕವರ್ಗೋ ಹಾಕಿಟ್ರೆ ಯಾವಾಗ ನಮಗೆ ಬಿಡುವಿರುತ್ತೋ ಆವಾಗ ಪುಡಿ ಮಾಡ್ಬೋದು. ನಾನಿವಾಗ ಬಿಡುವಿಲ್ಲ, ಅದರಿಂದ ಚೆನ್ನಾಗಿ ಒಣಗಿಸಿ ಎತ್ತಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅರಿಶಿನ ಎಲ್ಲ ತೆಗೆದು ಒಳಗಿಟ್ಟು ಇದು ತಿರ್ಗಾ ಮಾರನೇ ದಿನ ನಾನು ವಿಡಿಯೋ ತೋರಿಸ್ತಾ ಇರೋದು. ಲೈಜಿಲ್ ಹಾಕಿದ್ದೀನಿ. ಸುಮಾರು ಅದು 5 litre water bottle, spray bottle, ಅದಕ್ಕೆ ಲೈಜಿಲ್ದು ಮುಚ್ಚಳ ಇರುತ್ತಲ್ಲ ಅದು 1.5 ಹಾಕಿದ್ದೀನಿ ನಾನು. ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ, ಆವಾಗ ಬೇಗ ಇದಾಗುತ್ತೆ ವಾಸನೆಗೆ ಅಂತೇಳ್ಬಿಟ್ಟು ಹಾಕಿದ್ದೀನಿ. ಆಮೇಲೆ ಈ ಥರ ಹೊಡಿತಾ ಇದ್ದೀನಿ. ಎಲೆ ಕೆಳಗಡೆ ಜಾಸ್ತಿ ಕಂಪಲ್ಸರಿ ಹೊಡಿಬೇಕು, ಮೇಲಕ್ಕಿಂತ ಕೆಳಗಡೆನೇ ಜಾಸ್ತಿ ಇದ್ದಾವೆ ಹುಳಗಳು. ಅದರಿಂದ ಹಿಂಗೆ ಹೊಡೆದ್ಬಿಟ್ಟು ಸುತ್ತ ಪ್ರತಿಯೊಂದು ಗಿಡಕ್ಕೂ ಹೊಡೆದಿದ್ದೀನಿ, ಇಲ್ಲದೆ ಇರೋವಕ್ಕೂ ಇರೋದಕ್ಕೂ ಎಲ್ಲ ಹೊಡಿಬೇಕು. ಇಲ್ಲಾಂದರೆ ಇಲ್ಲಿ ಹೊಡಿತಾ ಇದ್ದರೆ ಅಲ್ಲಿ ಇನ್ನೊಂದು ಕಡೆ ಹೋಗಿ ಕೂತ್ಕೊಳ್ಳುತ್ತೆ. ನಾವೆಲ್ಲ ಕಡೆ ಹೊಡೆದಾಗ ಅವು ಕಂಟ್ರೋಲಿಗೆ ಬರುತ್ತೆ ಬೇಗ, ಆದರೆ ಒಂದೇ ದಿನಕ್ಕೆ ಬರಲ್ಲ. ಇಷ್ಟು ಅದೇ ಆಗಿರೋದ್ರಿಂದ ಸ್ವಲ್ಪ ಆಗಿದ್ದರೆ ಬರ್ತಾಯಿತ್ತು. ನಾನು ಆ ಕಡೆ ಅರಿಶಿನ ಒಣಗಾಕಿದ್ದೀನಿ, ಬೀಳಲ್ವಾ ನೀವು ಲೈಜಿಲ್ ಹೊಡಿಯೋದು ಅಂತ ಕೇಳ್ಬೋದು. ನಾನು ಆ ಸೈಡ್ ಎಲ್ಲ ಚೆನ್ನಾಗಿ ಹೊಡೆದಾದ್ಮೇಲೆ ಆ ಕಡೆ ಕೆಲಸ ಮುಗಿದ ಮೇಲೇ ಅರಿಶಿನ ಒಣಗಾಕಿರೋದು. ಸ್ಪ್ರೇ ಮಾಡೋದೆಲ್ಲ ಆ ಸೈಡ್ ಮುಗಿಸಿ ಆಮೇಲೆ ಅರಿಶಿನ ಒಣಗಾಕಿ ನಾನು ಈ ಕಡೆ ಇಡ್ತಾ ಇರೋದು. ಇದೊಂದು ಚಿಕ್ಕದು ಇವತ್ತೊಂದು ಹೂವು ಬಿಟ್ಟಿತ್ತೆ, ಜಾಸ್ತಿ ಏನಿಲ್ಲ, ದಾಸವಾಳ ಒಂದೋ ಎರಡೋ ಬಿಟ್ಟಿರುತ್ತೆ ನೋಡಿ. ಇಲ್ಲೂ ಎಲೆ ಕೆಳಗೆ ಹಿಂಗೆ ನೋಡಿ ನೋಡಿ ಹೊಡಿತಾ ಇದ್ದೀನಿ ನಾನು. ಇಲ್ಲಿ ಸ್ವಲ್ಪ ಕಮ್ಮಿ ಇದೆ, ಆದರೆ ತೊಟ್ಟತ್ರ ಎಲೆ ತೊಟ್ಟತ್ರ ಇರುತ್ತಲ್ಲ ಅಲ್ಲಿ ಸ್ವಲ್ಪ ಕಪ್ಪು ಕಪ್ಪಗಿದೆ, ಅದು ಕೂಡ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಅದನ್ನು ಬೇಗ ಕಂಟ್ರೋಲ್ ಆಗಲ್ಲ, ದಿನ ಒಂದು ವಾರದಲ್ಲಿ 2 ಸರಿ ಹೊಡಿಯೋದ್ರಿಂದ ಎರಡೂ ಕಂಟ್ರೋಲ್ ಆಗುತ್ತೆ. ಈ ಥರ ನೋಡಿ ನೋಡಿ ತಿರ್ಗಾ ಮಾರನೇ ದಿನ ಇನ್ನೊಂದು ದಿನ ಹೊಡಿತಾ ಇರಬೇಕು, ಆವಾಗ ಸ್ವಲ್ಪ ಕಂಟ್ರೋಲ್ ಬರುತ್ತೆ. ಈ ಹುಳ ನಮಗೆ ಜಾಸ್ತಿ ಚೇಪೆಕಾಯಿ ಎಲೆಗಳಲ್ಲಿ ಮಾತ್ರ ಕಾಣಿಸುತ್ತೆ ಜಾಸ್ತಿ. ಈ ಸರಿ ಗುಲಾಬಿ ಗಿಡ, ಆಮೇಲೆ ಇದು ದಾಸವಾಳ, ಟೊಮೊಟೊ, ಮೆಣಸಿನ್ಕಾಯಿ ಪ್ರತಿಯೊಂದರಲ್ಲೂ ಐತೆ ನೋಡಿದ್ದೀನಿ. ಅದೆಲ್ಲ ತೋರಿಸಿದ್ರೆ ನಿಮಗೆ ವಿಡಿಯೋ ದೊಡ್ಡದಾಗುತ್ತೆ ಅಂತ ತೋರಿಸಿಲ್ಲ, ಮೈನ್ ಮೈನ್ ತೋರಿಸಿದ್ದೀನಿ. ತೋರಿಸ್ಬಿಟ್ಟು ನಿಮಗೆ ನಾನು ಸ್ಪ್ರೇ ಮಾಡೋದು ಹೇಳಿದ್ದೀನಿ. ನಿಮಗೆ ಅದು ಕೆಮಿಕಲ್ಲಲ್ಲ ಅಂತ ಕೇಳ್ಬೋದು. ಲೈಜಿಲು ಕೆಮಿಕಲ್ಲೇ, ವಿಧಿ ಇಲ್ದಾಗ ನಾವು ಮಣ್ಣಿಗೆ ಹಾಕಲ್ಲ, ಎರೆಹುಳಕ್ಕೆ ಏನು ತೊಂದರೆ ಆಗಲ್ಲ ಅಲ್ವಾ. ಎಲೆಗಳಿಗೆ ಮಾತ್ರ ಹೊಡೆಯೋದ್ರಿಂದ ಕಂಟ್ರೋಲ್ ಮಾಡಲೇಬೇಕು, ಅದಕ್ಕೆ ಆ ಥರ ಹೊಡಿತಾ ಇದ್ದೀನಿ. ಇಲ್ಲಿ ಚಪ್ರದವರೆ ಬಳ್ಳಿ ತುಂಬ ಚೆನ್ನಾಗಿ ಹಬ್ಬಿದೆ, ಅದು ಅಲ್ಲಿ ನೆರಳೇ ಬಂದಂಗಾಗಿದೆ. ನಾವು ಚೇರ್ ಹಾಕ್ಕೊಂಡು ಕುಂತೀವಲ್ಲ, ಅಲ್ಲಿ ಆಲ್ಮೋಸ್ಟ್ ನೆರಳಿದೆ, ಅಷ್ಟು ಚೆನ್ನಾಗಿ ಹಬ್ಬಿದೆ. ಸೌಗಂಧಿಕ ಪುಷ್ಪ ಗಿಡಗಳು ತುಂಬ ಚೆನ್ನಾಗಿದ್ದಾವೆ. ಅರಶಿನ ನಾನು ಅಲ್ಲಿ ಹಾಕಿದರೆ ಜಾಸ್ತಿ ಹೊತ್ತು ಹ್ಯಾಪಿ ಸುಮ್ಮನೆ ಇರೋಲ್ಲ. ನಾನು ಇರೋವರೆಗೂ ಬಿಸಿಲಲ್ಲಿ ಆ ಥರ ಹಾಕಿ ಆಮೇಲೆ ನಾನು ಒಂದು ಇದು ಟ್ರೇಗಳಿರುತ್ತಲ್ಲ, ಸ್ಟೀಲ್ ಟ್ರೇ, ಇದು ಟ್ರೇ ಇರುತ್ತಲ್ಲ, ಅಂಥದಕ್ಕೆ ಒಂದು ಎರಡು ಮೂರಕ್ಕೆ ಹಾಕಿ ಮೇಲ್ಗಡೆ ನಾವು ಕಂಬಿ ಹಾಕ್ಸಿದ್ದೀವಲ್ಲ ಬಳ್ಳಿ ಹಬ್ಸೋಕ್ಕೆ, ಅಲ್ಲಿ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆವಾಗ ಆಪಿಗೆ ಸಿಗೋಲ್ಲ. ಅದು ಅಲ್ಲದೆ ಸ್ಟೀಲಿಂದ್ರಾಗ ಬೇಗ ಹೀಟ್ ಬರುತ್ತೆ, ಬಿಸಿಲಿದ್ದರೆ ಬೇಗನೆ ಒಣಗುತ್ತೆ. ನಾನು ಹೋಗೋವರೆಗೂ ಆ ಥರ ಬಟ್ಟೆಲ್ಲ ಒಣಗಿಸಿದ್ದೀನಿ. ಇಲ್ಲಿ ಚೆಂಡು ಹೂವಿನ ಗಿಡಕ್ಕೂ ತುಂಬ ಆಗಿದೆ ಅದು, ವೈಟ್ ವೈಟಿಗೆ ಫಂಗಸ್ ಥರ. ನೋಡಿ ಇವಾಗ ಈ ಥರ ಇದೆ ಗಾರ್ಡನು. ಹೆಂಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ ನೀವು. ಈ ಕಡೆ ಸೈಡ್ ಮಾತ್ರ ತುಂಬ ಚೆನ್ನಾಗಾಗಿದೆ, ಮಾವಿನ ಗಿಡ, ಬಳ್ಳಿಗಳು ಅದೆಲ್ಲ ನೋಡೋಕ್ಕೆ ಅಲ್ಲಿ ತುಂಬ ನೆರಳು ಥರನೇ ಇದೆ. ನೋಡಿ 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 ಗೊತ್ತಾಗುತ್ತೆ ನಿಮಗೆ. ನಾನು ಹಿಂದ್ಗಡೆ ಕೂತ್ಕೊಂಡೆ ವಿಡಿಯೋ ಮಾಡಿದ್ದೀನಿ. ಆಮೇಲೆ ಇಲ್ಲೂ ಸ್ವಲ್ಪ ಟಬ್ಬುಗಳಾಗ ಮಣ್ಣು ಅದೆಲ್ಲ ಕಲಸಿ ಒಂದೊಂದು ಕಡೆ ಇಟ್ಟಿದ್ದೀನಿ, ನಿಧಾನವಾಗಿ ಕೆಲಸ ಮಾಡೋಣ ಅಂತ. ಈ ಬಳ್ಳಿ ಹಬ್ಬಿರೋದು ಇವಾಗ ಚೆನ್ನಾಗಿ ಕಾಣುತ್ತೆ ನೋಡಿ, ಎಷ್ಟೊಂದು ಬಳ್ಳಿ ಹಬ್ಬಿದೆ. ಹಾಗೆ ಇಲ್ಲಿ ನೋಡಿ, ನಾನು ಒಂದು ಗಿಡ ತೋರಿಸ್ತೀನಿ. ಲಾಲ್ಬಾಗ್ ಹೋದಾಗ ಅಲ್ಲಿ ಮಿರ್ಚಿ ಮಂದಾರ ಅಂತ ಇತ್ತಲ್ಲ, ಅದ್ರ ಕಟಿಂಗ್ ತಂದಿಟ್ಟಿದ್ದು ನನಗೆ ಮರ್ತೇ ಹೋಗಿತ್ತು. ಅದೇ ಇವತ್ತು ಹೂವು ಆಗಿತ್ತು, ಅದನ್ನು ನೋಡಿ ಖುಷಿ ಆಯಿತು. ಇಲ್ಲೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಇಷ್ಟೆಲ್ಲ ಔಷಧಿ ಹೊಡೆದ ಮೇಲೂ ನಾನು ಸೌಗಂಧಿಕ ಪುಷ್ಪದಲ್ಲಿ ಎಲೆ ತಿರುಗಿಸಿ ನೋಡಿದ್ರೆ ಅಲ್ಲೂ ಹುಳ ಇತ್ತು. ಮತ್ತೆ ಇನ್ನೊಂದು ಸರಿ ಓಡೋಷ್ಟೊತ್ತಿಗೆ ಕಂಟ್ರೋಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೋಡಿ ಇಲ್ಲಿದೆ. ನಮಸ್ತೆ, ಇನ್ನೊಂದು ವಿಡಿಯೋದ ಸಿಗ್ತೀನಿ. ಈ ವಿಡಿಯೋ ದಯವಿಟ್ಟು ಒಂದು ಲೈಕ್ ಕೊಟ್ಟೋಗಿ, ನಮಗೆ ಮೋಟಿವೇಶನ್ ಸಿಗುತ್ತೆ. ನೋಡಿ ಇದರ ದೊಡ್ಡ ದೊಡ್ಡ ಎಲೆ ಅಲ್ವಾ, ಅದ್ರ ಕೆಳಗಡೆ ಮತ್ತೆ ನಾನು ತಿರುಗಿಸಿ ಹೊಡಿಬೇಕು. ಇನ್ನೊಂದು ಸರಿ ಹೊಡೆದ್ರೆ ಸರಿ ಹೋಗುತ್ತೆ. ಅದಾದಮೇಲೆ ವಾರದಲ್ಲಿ ಇದು ವಾರ ತಿರ್ಗಾ ಆ ವಾರದ ಮಧ್ಯ ಇನ್ನೊಂದು 3-4 ದಿನ ಬಿಟ್ಟು ಹೊಡೆದ್ರೆ ಮತ್ತೆ ಚೆನ್ನಾಗಾಗುತ್ತೆ. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ. ಅರಶಿನ ಇವಾಗ ಬಿಸಿಲಾಯಿತು, ತೆಗಿಬೇಕು ಎಲ್ಲ ಕೆಲಸ ಆಗೋಷ್ಟೊತ್ತಿಗೆ. ಇನ್ನು ತೆಗೆದು ಮನೆಗೆ ಹೋಗೋವಾಗ ಇನ್ನು ಹೂವು ಕೀಳ್ತೀನಿ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ. ಹಿಂಗಿದೆ ಗಾರ್ಡನ್ ಇವಾಗ. ಆದಷ್ಟು ಕ್ಲೀನ್ ಮಾಡಿದ್ದೀನಿ, ಇನ್ನು ಪಾಟ್ಗಳೊಂದು ಕ್ಲೀನಿಂಗ್ ಇದೆ, ಅವನ್ನೊಂದು ಮುಗಿಸಿದರೆ ಆ ಎಲ್ಲ ಕೆಲಸನೂ ಆದಂಗೆ ಆಗುತ್ತೆ.